ನಿದ್ದೆಗಣ್ಣಲ್ಲೇ ಬಂದು ಕೂತಿದ್ದಾಳೆ. ಹಾಂ, ಹೊರಡ್ಬೇಕಾದ್ರೆ ಎಷ್ಟು ಅಳ್ತಾಳೆ ಏನೋ ಗೊತ್ತಿಲ್ಲ. ಅಲೆಗಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹೊರಟ್ಬಿಡು, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ. ಬಾ.
ಬಾ ಇಲ್ಲಿ ಹಿಂದ್ಗಡೆ ಕೂತ್ಕೊಂಬ, ಬಾ ಇಲ್ಲಿ ಕೂತ್ಕೊಂಬ.
ಕರ್ಕ.
ಬಾ, ನಾವ್ ಹಿಂದ್ಗಡೆ ಕೂತ್ಕೊಳ್ಳ.
ಇಲ್ಲಿ ಹಿಂದೆ ಕೂತ್ಕೋ, ಹಿಂದೆ, ಹಿಂದೆ.
ಹಾಕೋಬೇಕು, ಪ್ಯಾಂಟ್ ಹಾಕೋಬೇಕು, ಚಡ್ಡಿ ಹಾಕೋಬೇಕು.
ಬಾಯ್, ಬೇಗ ಬಂದ್ಬಿಡ್ತೀನಿ.
ಸಂಜು.
ಹಾಂ, ಬೈಕಲ್ಲಿ ಬಂದು ಬೈಕಲ್ಲಿ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ಬಂದಾನಂತ. ಎಲ್ಲರೂ ಕೊಳಲ್ಲಿ ಕೊಯ್ತಾ ಇರೋ ನಡಿ ನಿಧಾನಕ್ಕೆ. ಬಾಯ್ ಪುಟಾಣಿ, ಕೈ ಕೊಡು. Thank you ಅವ್ವ, ಬಾಯ್.
ನೀನು ಬಾಯ್ ಮಾಡು.
ಬರ್ತೀನಿ, ಅವಳು ಬೇಜಾರಾಗ್ಬಿಟ್ಟದ.
ಸರ್.
ಬಾಯ್, ಮತ್ತೆ ಹುಷಾರ. ಹಾಂ, ಆಯಿತು. 15 ದಿನದಿಂದ ನಮ್ಮ ಊರಲ್ಲಿದ್ದೆ, ಇವತ್ತು ಹೊರಡ್ತಾ ಇದ್ದೀನಿ. ಬೇಜಾರಾಗ್ತಾ ಇದೆ.
ಇದು ಬಂದ್ರೆ
ಅಂದ್ಕೊಂಡಿದ್ವಿ, ಹಂಗಲ್ಲ.
ಹಂಗೇನಕ್ಕೆ?
ಇನ್ನು ನಮ್ಮೂರು ಬರೋದು ಎಷ್ಟು ದಿನ ಆಗುತ್ತೋ ಏನೋ ಗೊತ್ತಿಲ್ಲ. ಹಾಂ, ಇನ್ನೊಂದು ತಿಂಗಳಾಗ್ಬೋದಾ? ಇನ್ನೊಂದು ತಿಂಗಳು ಅಥವಾ 2 ತಿಂಗಳು ಬರುತ್ತೆ. ಬಂದರೆ ವಾಪಸ್ ಹೊರಟೋಗ್ತೀನಿ ಅಷ್ಟೇ, ಇರಲ್ಲ.